ಫೋನ್ ಮಾಡ್ತಿದ್ದ, ಜೀವ ತಿಂತಿದ್ದ, ನಮಗೊಂದು ಎಮರ್ಜೆನ್ಸಿ ಉಂಟು, ಒಂದು ಸ್ವಲ್ಪ ದುಡ್ಡು ಕೊಡು ಅಂತೇಳಿ. ಇವನ ಅಕೌಂಟಲ್ಲೇ ಪೇ ಮಾಡಿದ್ದ ಅವನಿಗೆ.
ಅಲ್ಲ ನೀವು ಅಲ್ಲ ನೀವು ರಮೇಶ್ ಜೊತೆ ಇದು ಮಾಡ್ಕೊಂಡಿಲ್ಲ, ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ?
ಇಲ್ಲ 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 ಇಲ್ಲ.
ಪೂರ ನಾವೇನು ಪರ್ಚೇಸ್ ಮಾಡಿದ್ದು ಅಷ್ಟು ತಗೊಂಡಿತ್ತು ತಾನೆ?
ಅಗ್ರಿಮೆಂಟಿಗೆಲ್ಲ ರೆಡಿ ಮಾಡಿ
Twenty eight acres.
Twenty eight ಏಕರ್ಸಲ್ಲಿ ಎಷ್ಟೋ ಒಂದು ಮಗನ ಹೆಸರಿಗಿತ್ತಲ್ಲ ಅದಷ್ಟು ಮಾತ್ರ.
ಹಾಂ, twenty four point
ಹ್ಞೂ
two six acres ಮಗನ ಹೆಸರಲ್ಲಿದ್ದಿದ್ದು.
ಕರೆಕ್ಟ್. ಅಷ್ಟಕ್ಕೆ ಮಾತುಕತೆ ಮಾಡಿದ್ದು. ಮಾತುಕತೆ ಮಾಡಿ ಅಗ್ರಿಮೆಂಟಿಗೆ ಅವ್ರದ್ದೆಲ್ಲ ಡಾಕ್ಯುಮೆಂಟ್ ಬರಬೇಕಿತ್ತಲ್ಲ ಅಲ್ಲಿಂದ.
ಹಾಂ, ನೀವು ನೀವು ಬಿಟ್ಟಿದ್ದು ಯಾಕೆ ಬೇಡ ಅಂತ?
ಬಿಟ್ಟಿದ್ದು ಯಾಕೆಂದರೆ ಈ ಒಂದು ಮುಗಿಯೋದೇ ಇಲ್ಲ, ಅವ್ರದ್ದೊಂದು ಡಾಕ್ಯುಮೆಂಟ್ ಬರೋಕ್ಕುಂಟು, ಅದು ಉಂಟು, ಮತ್ತು ಈ ಒಂದು ಕೋರ್ಟ್ ಕೇಸ್ಗಳು ಬೆಂಗಳೂರಿಂದು, ಇದೆಲ್ಲ ನೋಡಿ ತಲೆ ಕೆಟ್ಟು ಇದಾಗಿದ್ದೇ ಅಲ್ಲ ಅಂತ ಹೇಳಿ ಒಂದು ನಮಗೆ ಇದು ರೋಡ್ ಆ್ಯಕ್ಸಸ್ಸು,
ಹಾಂ ಹಾಂ ಹಾಂ
ಇನ್ನೊಂದು ಎಂಥದ್ದು ಕೋರ್ಟ್ ಕೇಸ್ಗಳು ಎಂಥದ್ದು ಅಂತ ಒಂದು ತಂಗಿ ಅಂದಿರಲ್ಲ, ಇವನ್ನೆಲ್ಲ ಹಾಕಿಟ್ಟಿದ್ರಲ್ಲ ಒಂದಿಷ್ಟು.
ಅದು ಹಾಕಿದರು ಮತ್ತು ಪೋಡ್ ಆಗಿರಲಿಲ್ಲ ನೀವು ತಗೊಳ್ಳೋಷ್ಟೊತ್ತಿಗೆ.
ಹಾಂ, ಪೋರ್ಟ್ ಆಗಿರಲಿಲ್ಲ, ಎಕ್ಸಾಕ್ಟ್ಲಿ ಹೌದು, ಪೋರ್ಟ್ ಆಗಿರಲಿಲ್ಲ.
ಪೋಡ್ ಆಗಿರಲಿಲ್ಲ, ಕರೆಕ್ಟ್.
ಆಮೇಲೆ ಅವ್ರು ಯಾರೋ ಪಕ್ಕದವರು ಅವರು ಅವ್ರ ತಮ್ಮಂದಿರು ಅವರು ಕಿರಿಕಿರಿ ಮಾಡೋಕ್ಕೆ ಶುರು ಮಾಡಿದರು, ಈ ಕಡೆಯಿಂದ ಎಂಟ್ರಿ ಇಲ್ಲ, ಆ ಕಡೆಯಿಂದನೇ ಬರಬೇಕು ಅಂತೇಳಿ.
ಹ್ಞೂ Okay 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 okay.
ಅದೆಲ್ಲ ಸಮಸ್ಯೆ ನೋಡಿದ್ದೀನಿ ಆಗಿದ್ದಲ್ಲ ಅಂತ ನಾವು ಸುಮ್ಮನೆ ಕೂತಿದ್ವಿ. ಇವನು ಇನ್ನೊಂದು ವಾರ ಇನ್ನೊಂದು ವಾರದಲ್ಲಿ ಹೌದೌದು, ಚೆಕ್ಕಲ್ಲೇ ಕೊಟ್ಟಿದ್ದು, ಅವನು ಕ್ಯಾಶಲ್ಲಿ ಕ್ಯಾಶಲ್ಲಿ ಹ್ಞೂ
ಇದು ಪೇಮೆಂಟ್ ನೀವು ಆನ್ಲೈನೇ ಕೊಟ್ಟಿದ್ದಾ? ವಾಪಸ್ ಇಸ್ಕೊಂಡಿದ್ದು ಕ್ಯಾಶ್? ಅಯ್ಯೋ ಕತೆನೆ. ಆ ಅಕೌಂಟ್ ಹಂಗೆ ಬುಕ್ ಬ್ಯಾಲೆನ್ಸ್ ಹಂಗೆ ಉಳೀತು.
ಹಾಂ, ಬುಕ್ ಬೌನ್ಸ್ ಹಂಗೆ ಉಳಿತು.
ಹ್ಞೂ, ವೆರಿ ಗುಡ್. ಎಷ್ಟು ಅಡ್ವಾನ್ಸು?
ಹತ್ತು ಲಕ್ಷ ಚಿಲ್ಲರೆ ಇರಬೇಕು ನಾವು, ಹತ್ತು ಐವತ್ತೇನೋ.
ಹತ್ತು ಪ್ಲಸ್ ಒಂದೂವರೆ ಅಂತ ಹೇಳಿದೆ ಅವತ್ತು, ಹನ್ನೊಂದುವರೆ ಲಕ್ಷ ಅಂತ.
ಹಾಂ, ಇರ್ಬೋದು, ಹನ್ನೊಂದುವರೆ ಲಕ್ಷ ಇರಬೇಕು. ಹೌದು, ನೆನಪಾಗಿದೆ.
ಹನ್ನೊಂದುವರೆ ಲಕ್ಷ. ಅವತ್ತು ನೀವು ಅಲ್ಲಿ ನಮ್ಮ ಅಗ್ರಿಮೆಂಟ್ ದಿನ ಕ್ಯಾಶೇ ಅಲ್ಲ ತಗೊಂಡಿರೋದು?
ಹೌದು, ಕ್ಯಾಶೇ ತಗೊಂಡು.
Okay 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 okay.
ಎಂತ ಆಯ್ತು ಅದು ನಿಂದೆಂತ ಆಯ್ತು ಸಮಸ್ಯೆ?
ಥೋ, ಬರೀ ನಮಗೂ ಕಿರಿಕ್ ಮಾರ, ನಮ್ಗೆ ಸಾಕಾಗೋಗಿದೆ. ಅಯ್ಯೋ, ಮೆಂಟ್
ಅಲ್ಲ, ಕಿರಿಕ್ ಅಂದರೆ ಎಂತ ಆಯಿತು? ಪೋರ್ಟ್ ಗೀಟ ನೀನು ಎಂತ ಹೋಗಿ ಅಲ್ಲೆಲ್ಲ ಹೋಗಿ ಹೋರಾಟ ಮಾಡ್ಕೊಂಡು ಡಾಕ್ಯುಮೆಂಟ್ ಮಾಡ್ಕೊಂಡು ಬಂದಿದೆಯಲ್ಲ.
ಡಾಕ್ಯುಮೆಂಟ್ ಮಾಡಿಸ್ಕೊಂಬಂದೆ, ಡಾಕ್ಯುಮೆಂಟ್ ಮಾಡಿಸ್ಕೊಂಬಂದು ಎಲ್ಲ ಅವನ ಹೆಸ್ರಲ್ಲಿರೋದೆಲ್ಲ ರಿಜಿಸ್ಟರ್ ಮಾಡಿಕೊಟ್ಟ.
ಹಾಂ ಹಾಂ
ಅವನ ಮಗನ ಹೆಸ್ರಲ್ಲಿರೋದು ಜಿ ಪಿ ಎ ತಗೊಂಡಿದ್ದಾನೆ.
ಹಾಂ ಹಾಂ ಕರೆಕ್ಟ್, ಅದು ಹಾಗೆ ನಮಗೂ ಅದೇ ಕಿರಿಕಿರಿ.
ಜಿ ಜಿ ಪಿ ಎ ತಗೊಂಡ್ರೆ ಅದು ಲೀಗಲ್, ಅವನ ಮಗನಿಗೆ ಇನ್ನೊಬ್ಬ ಮಗ ಇದ್ದಾನೆ, ಅದು ಲೀಗಲ್ ಏರ್ ಬರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಮೊಮ್ಮಕ್ಕಳಿದ್ದಾಗ G P A legal ಆಗೋದಿಲ್ಲ, ಬ ಸಾ ಬ್ಯಾಂಕ್ ಸಾಲನೂ ಆಗೋಲ್ಲ, legal hearing ಬರೋಲ್ಲ.
correct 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 ಕರೆಕ್ಟ್. But ಅವ್ನು ಮೈನರ್ ಅಲ್ವಾ?
ಮಗನ ಕರೆಸಿ
ಅವನ ಮಗ ಅವನ ಮಗ ಮೈನರ್ ಅಲ್ವಾ?
ಮೈನರ್ ಆದರೂ ಬರೋಲ್ಲ ಲೀಗಲ್ ಹೇರ್ ಇದ್ದಾಗ.
ಹ್ಞೂ ನಾಳೆ ಅವ್ನು ಮತ್ತೆ ಮೇಜರ್ ಆದಮೇಲೆ ಅವನು ಕ್ಲೇಮ್ ಮಾಡ್ಬೋದು.
ಹಾಂ, ಹಂಗಾಗಿ ಮಗನ ಖರ್ಚು ಮಾಡಿಕೊಡು ಅಂದರೆ ಉಪದ್ರ. ಈಗ ಬರ್ತಾನೆ ಆಮೇಲೆ ಬರ್ತಾನೆ, ಅದು ಬ ದುಡ್ಡೆಲ್ಲ ತಗೊಂಬ್ರ.
ಹ್ಞೂ ಅದು ನಮಗೂ ಅದೇ.
ಅವತ್ತು ಅಡ್ವಾನ್ಸ್ ಅಡ್ವಾನ್ಸ್ ಆ ಇದ್ರದ್ದು ನಾವಿದ್ರು ಕೊಟ್ಟಾದಮೇಲೆ ನಿಮ್ಗೆ ಆ ದುಡ್ಡು ವಾಪಸ್ ಕೊಟ್ಟಿದ್ದು ಅವನು.
ಹಾಂ
ಅಡ್ವಾನ್ಸ್ ತಗೊಂಡ, ಎಲ್ಲ ತಗೊಂಡ.
ಹಾಂ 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 ಹಾಂ
ಈಗ ರಿಜಿಸ್ಟ್ರ್ ಮಾಡಿಕೊಡ್ತಿಲ್ಲ. ಆ ಮೂರು ಪ್ರಾಪರ್ಟಿ ಮನೆದು ಅದು ಎಲ್ಲ ರಿಜಿಸ್ಟ್ರ್ ಮಾಡಿಕೊಟ್ಟ.
ಹಾಂ ಹಾಂ ಮನೆಗೆ ನಿಂಗೆ ಆಯಿತಾ?
ಆಮೇಲೆ ಈಗ ಹಾಂ
ಮನೆ ಆಗಿದೆ, ಎಲ್ಲ ಆಗಿದೆ. ಮಗದೊಂದು ಪಾರ್ಟ್ ಬಿಟ್ಟು ಮತ್ತೆಲ್ಲ ರಿಜಿಸ್ಟರ್ ಆಗಿದೆಯಾ?
ಮಗಂದೊಂದು ಪಾರ್ಟ್ ಬಿಟ್ಟು ಮತ್ತೆಲ್ಲ ರಿಜಿಸ್ಟರ್ ಆಗಿ ಖಾತೆ ಬಂತು. ಅದು ಬಂದಾದಮೇಲೆ ಈಗ ಇನ್ನೊಂದು ಖಾತೆ ಹೊಸದು ನಾನು ಜೀವನದಲ್ಲೇ ನೋಡಿಲ್ಲ.
ಹಾಂ, ಒಳ್ಳೆಯದು.
ನಾನು ಬರೀ ಜಾಗ ಕೊಟ್ಟಿರೋದು ಒಂದು ಎಕರೆ ಮೂವತ್ತೈದು ಗುಂಟೆ, ಮನೆ ಕೊಟ್ಟಿಲ್ಲ ಅಂತ.
ಹ್ಞೂ ಹಾಂ ಮನೆ ಕೊಟ್ಟಿದ್ದೀನಿ ಮೆಟ್ಲು ಕೊಡಲಿಲ್ಲ ಅಂತ ನೆಕ್ಸ್ಟ್.
ಆ ಮೆಟ್ಲು ಕೊಟ್ಟಿಲ್ಲ, ಬಾವಿ ಕೊಟ್ಟಿದ್ದೀನಿ, ನೀರು ಕೊಟ್ಟಿಲ್ಲ, ಈ ಥರ ಎಂಥ ಕ್ರಿಮಿನಲ್ ಅಂದರೆ ಥೋ, ನಾನು ಅಂಥ ಜನನೇ ನೋಡಿಲ್ಲಪ್ಪ ಜೀವನದಲ್ಲಿ. ಓ ನೀವು ತಪ್ಸ್ಕೊಂಡ್ರಿ ಚೆನ್ನಾಗಿ.
ಸೂಪರ್ ಮಾತ್ರ. ಬರೀ ಜಾಗ ಜಾಗ ಕೊಟ್ಟು ಹಾಗೆ ಮನೆ ಹೊತ್ಕೊಂಡು ಹೋಗಕ್ಕೆ ಹೇಳೋರು ಇವತ್ತು ಮನೆ ಹೊತ್ಕೊಂಡು ಹೋಗಿ
ಮನೆ ಒಡೆದು ತಗೊಂಡೋಗು ಅನ್ಬೇಕು. ಅಲ್ಲ, ಯಾರ ಕೈಲ ಹೇಳ್ತಿದ್ನಂತ, ನಾನು ಜಾಗ ಜಾಗ ಮಾತ್ರ ಕೊಟ್ಟಿದ್ದು, ಮನೆ
ಎಲ್ಲ ಚುಮುಕಿಗಳೇ ಮಾರ್ರೆ. ಅದನ್ನು ಏನು ಹೆಂಡತಿಗೆ ಹುಷಾರಿಲ್ಲ, ಅವ್ರಿಗೆ ಇಷ್ಟು ವಯಸ್ಸಾಗಿದೆ, ಇದು ಎಂತ ಹೋಗೋ ಕಾಲಕ್ಕೆ ಬುದ್ಧಿ ದೇವರೊಬ್ರಿಗೆ ಗೊತ್ತು.
ಥೋ, ಭಾರಿ ಟ ಇದು ಇರಿಟೇಟಿಂಗ್ ಫೆಲೋ ಮಾತ್ರ. ಅಲ್ಲ, ನಿಂಗೆ ಇವರು ಮೋಸ್ಟ್ಲಿ ಡಿ ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ, ಯಾವಾಗ ಯಾವಾಗ ನಾವು ಅಮೌಂಟ್ ಕೊಟ್ಟು ಯಾವಾಗ ರಿಜಿಸ್ಟ್ರೇಷನ್ ಆಯಿತು, ನಮ್ಮ ಅಮೌಂಟ್ ಯಾರಿಗೆ ಹ್ಯಾಂಡ್ ಓವರ್ ಮಾಡ್ದೆ, ಮೋಸ್ಟ್ಲಿ ನಿನ್ನ ಫೋನ್ ಬರ್ಬೋದು, ನಿಂದು ಹೆಸ್ರು ಹಾಕಿ ಅಡ್ವಾನ್ಸ್ ಕೊಟ್ಟಿದ್ದು ಎಲ್ಲಿ ಕೊಟ್ಟಿದ್ದು ಎಲ್ಲಿ ಹೋಯ್ತು ಅನ್ಬೇಕಲ್ಲ, ಅವ್ನು ಮತ್ತೆ ಕೊಟ್ಟೇ ಇಲ್ಲ ಅಂದ್ಬಿಡ್ತಾನೆ.
ಹೌದಪ್ಪ ದೇವರಿಗೆ. ಹ್ಞೂ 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 ಸರಿ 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 ಸರಿ. ಹೌದು ಹೌದು ಹೌದು. ಕರೆಕ್ಟ್ ಕರೆಕ್ಟ್
ಈಗ ನಿಮ್ಮ ಕೈಲೂ ಸಿಗಾಕೊಂಡಿದ್ದಾನೆ ಬಿಡಿ, ಅವ್ನು ಅಡ್ವಾನ್ಸ್ ಆ್ಯಕ್ಚುಲಿ ಅವ್ನು ಕರೆಕ್ಟು ನಿಯತ್ತಾಗಿದ್ದರೆ ಥ್ರೂ ಅಕೌಂಟೇ ಕೊಡ್ಬೇಕಿತ್ತು ಹಂಗೆ.
ಕರೆಕ್ಟ್ ಕರೆಕ್ಟ್.
ಹಾಂ, ಅದು ಬುಕ್ ಬ್ಯಾಲೆನ್ಸ್. ಈಗ ನೀವು ಕ್ಲೈಮ್ ಮಾಡಿದ್ರೆ ಅವ್ನು ಕೊಡಲೇಬೇಕು.
ಹೌದು
ಹಾಂ, ಆ ಥರ ಪರಿಸ್ಥಿತಿ ಅವನದು. ಎಲ್ಲರಿಗೂ ತೊಂದರೆ ಅಂತ ಅವ್ನ ತಂಗಿಂದಿರಿಗೆ, ಅವ್ರ ತಂಗಿ ಕೋರ್ಟಲ್ಲಿ ಬಂದಾಗ ನನ್ನ ನನ್ನ ಅಕ್ಕನೇ ಅಲ್ಲ ಅಂದ್ಬಿಟ್ನಂತೆ ಕೋರ್ಟಲ್ಲಿ.
ಹೌದು. ಫಸ್ಟ್ ನಮ್ಮ ಹತ್ರ ಯಾರಿಲ್ಲ, ನನ್ನ ಒಬ್ಬನೇ ಮಗ, ಹಾಗೆ ಹಿಂಗೆ ಕತೆ ಹೇಳ್ದ.
ಹಾಂ
ಆಮೇಲೆ ಅವರ ಅಕ್ಕಂದಿರು ಇಲ್ಲ, ಅವರು ತೀರ್ಕೊಂಡಿದ್ದಾರೆ ಅಂತ.
ಹಾಂ
ಆಮೇಲೆ ಅವರು ಬರೋಕ್ಕಾಗಲ್ಲ, ಹೊರಗಡೆ ಎಲ್ಲೋ ಇದ್ದಾರೆ ಅಂತ. ಅವ್ನು ದಿನಕ್ಕೊಂದು ಸುಳ್ಳು. ಸತ್ಯ ಅನ್ನೋದೊಂದು ಅವನ ಬಾಯಲ್ಲಿ ಬಂದರೆ ಅದು ಆ ದಿನ ತಲೆ ಕೊಳಾಗ್ಬೋದು ಒಂದು ಮೋಸ್ಟ್ಲಿ.
ಈಗ ನಾವು ವ್ಯಾಪಾರ ಮಾಡಿದ್ರೆ ನಿಮ್ಗೆ ದುಡ್ಡು ಬರ್ತಿರ್ಲಿಲ್ಲ.
ಹೌದು, ಬರ್ತಿರ್ಲಿಲ್ಲ.
ಹಾಂ, ಎಳ್ದಾಡೋನು ವ್ಯಾಪಾರ ಆದ್ಮೇಲೆ ಕೊಡ್ತೀನಿ ಅಂತ.
ನಾನು ಅವನಿಗೆ ಹೇಳಿದೆ, ನೀನು ಯಾವ ಯಾವ ಮುಖ ನೋಡಿ ನಾನು ಹೇಳ್ತಿದ್ದೀನಿ ಅವನಿಗೆ, ಒಂದು ರೂಪಾಯಿ ಕೊಡಬೇಡ, ಹಾಂ ಒಂದು ರೂಪಾಯಿನೂ ಕೊಡಬೇಡ, ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಬರಲಿ, ನೀನು ಅಗ್ರಿಮೆಂಟಿಗೆ ಹೋದ್ಮೇಲೆ ಕೊಡು ಅಂತೀನಿ.
ಹಾಂ ಹಾಂ
ಇವನು ಅವನಿಗೆ ಅಂತ ಜೋರು ರಿಕ್ವೆಸ್ಟ್ ಮಾಡ್ದ ಅಂತ ಅವ್ನು ದಾಕ್ಷಿಣ್ಯಕ್ಕೆ ಬಸರಾಗಿ ಅವನು ದುಡ್ಡು ಹಾಕ್ಬಿಟ್ಟಿದ್ದಾನೆ.
ಹಾಂ
ಹಾಕಿ ಒಂದು ತಿಂಗಳ ನಂತರ ನಂಗೆ ಹೇಳಿದ್ದು, ರಾಜೇಶಣ್ಣ ಹಾಕಿದ್ದೀನಿ ಮಾರ್ರೆ ಅಂತ.
ಅಯ್ಯಯ್ಯ.
ನಿಂಗೆ ತಲೆ ಸರಿ ಇಲ್ವ ನನಗೆ ಒಂದು ಮಾತು ಕೇಳೋದಲ್ವ ನೀನು ಅಂತ ಹೇಳಿದೆ.
ಹಾಂ ಹಾಂ
ಅವನು ಭಾರಿ ಕಿರಿಕಿರಿ ಮಾಡ್ತಿದ್ದ, ಟಾರ್ಚರ್ ಕೊಡ್ತಿದ್ದ. ನಾನೆಲ್ಲ ಸೈಪ್ರಸಲ್ಲಿ ಬೇರೆ ಇದ್ದೆ, ನಂಗೆ ಜೀವ ತಿನ್ನ ಅಂತ ನಾನು ಪಟ್ಟ ದುಡ್ಡು ಹಾಕಿಬಿಟ್ಟೆ ಮಾರ್ರೆ ಅಂದ.
ಹಾಂ
ಎಂತಾರು ಮಾಡಿ, ನೀನು ನೀನಿದೆಯಾ ಅವನಿದೆಯಾ ನೇಣು ಹಾಕೊಳ್ಳಿ ಅಂತ ನಾನು ಸುಮ್ಮನೆ ಕೂತೆ ಆಮೇಲೆ.
ಆಮೇಲೆ ವಾಪಸ್ ಕೇಳಲೇ ಇಲ್ಲ ದುಡ್ಡು, ಕೇಳ್ದೆ ಅವ್ನು ಕೊಟ್ಟಿಲ್ಲ ದುಡ್ಡು ದುಡ್ಡು
ಹಾಂ, ಅವನು ಕೇಳ್ತಿರ್ತಾನೆ, ಫೋನ್ ಮಾಡಿ ಕೇಳ್ತಿದ್ದ, ಅವನು ಎಲ್ಲಿ ಕೊಡೋದು. ಅದಾಗ್ತಾ ಉಂಟು, ಬೆಂಗಳೂರಿಗೆ ಯಾವುದೋ ಒಂದು ಜಾಗ ಅದು ಇದಾಗ್ತಾ ಉಂಟು, ಅದಾಗ್ತಾ ಉಂಟು, ಕೊಡ್ತೀನಿ ಕೊಡ್ತೀನಿ ಅಂತ ಅದೇ ಕತೆ ಹೇಳ್ತಿದ್ದ.
ದುಡ್ಡೇ ಕೊಡಲಿಲ್ಲ ಲಾಸ್ಟ್ ತನಕ.
ಹ್ಞೂ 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 ತಿಂಗಳಾದ್ಮೇಲೆ ಕೊಟ್ಟಿದ್ದು,
ಈಗ ನಾವು ತಗೊಂಡು ನಾವು ತಗೊಂಡಿದ್ರೆ ಆ ದುಡ್ಡು ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ. ಅಷ್ಟೊತ್ತಿಗೆ ಒಂದು ಬೇರೆ ತೋಟನ ತೊಗೊಂಡಾಗಿತ್ತಲ್ಲ,
ಅವತ್ತು ನಾನೇ ಹಾಂ ಬೇರೆ ಕಡೆ ತಗೊಂಡೋಗಿತ್ತು.
ತಗೊಂಡಾಗಿತ್ತು.
ನಾನೇ ನಿಂಗೆ ಅವತ್ತು ಕ್ಲೂ ಕೊಟ್ಟಿದ್ದಲ್ಲ, ದುಡ್ಡು ಕೊಡ್ತಾಯಿದ್ದೀವಿ ಬಂದ್ಬಿಡು ತಗೊಂಡು, ಇಲ್ದಿರ ಆ ದುಡ್ಡು ತಗೊಂಡು ಹೋಗ್ಬಿಡು ಸೀದಾ ಬೆಂಗಳೂರಿಗೆ.
ಹೌದು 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 ಹೌದು.
ಹ್ಞೂ
ಈ ಇವ್ರಿಗೆ ನಮ್ಮಂಗೆ ಇಲ್ಲ.
ಸರಿ, ಮೋಸ್ಟ್ಲಿ ಇವ್ರದ್ದು ಡಿ ಎಸ್ ಪಿ ಕಡೆಯಿಂದ ಕಾಲ್ ಬರ್ಬೋದು ಆಫೀಸಿಂದ.
ಹ್ಞೂ ಸರಿ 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 ಓಕೆ.
ನಾನು ಕೊಟ್ಟಿದ್ದೀನಿ, ಹಿಂಗೆ ಹಿಂಗಾಗಿದೆ, ಹಿಂಗೆ ವ್ಯವಹಾರ ಮೊದಲು ಬೇರೆಯವ್ರಿಗೆ ಆಗಿತ್ತು, ಅದಾದಮೇಲೆ ನಾವು ತಗೊಂಡಿದ್ದು, ಹಿಸ್ಟ್ರಿ ಬರ್ದು ಏನಿಲ್ಲ.
ಸರಿ ಸರಿ ಸರಿ
ರಾಜೇಶ್ ಅನ್ನೋರದ್ದು ನಿಂದೇ ಹೆಸ್ರು ಹಾಕಿದ್ದೀನಿ, ಮೊಬೈಲ್ ನಂಬರ್ ಹಾಕಿ.
ಸರಿ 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 ಓಕೆ.
ಸರಿ ಸರಿ, ಓಕೆ ಓಕೆ.